ನೂರು ರೂಪಾಯಿ ನೋಟಿನ ಮೇಲಿದೆ. ಹಾಗಾದ್ರೆ ಎರಡು ಸಾವಿರ ರೂಪಾಯಿ ನೋಟಿನ ಮೇಲೆ ಯಾವ ಚಿತ್ರ ಇದೆ ಅಂತ ಕೇಳಿದ್ರೆ ಅದು ಎರಡು ಸಾವಿರ ರೂಪಾಯಿ ನೋಟಿನ ಮೇಲೆ ಮಂಗಳಯಾನ ಉಪಗ್ರಹ ಅಥವಾ ಮಾರ್ಸ್ ಆರ್ಬಿಟರ್ ಚಿತ್ರವನ್ನ ಏನ್ ಮಾಡಿದಾರಪ್ಪ ಅಂತಂದ್ರೆ ಅಳವಡಿಸಿಕೊಂಡಿದ್ದಾರೆ. ಹಾಗಾದ್ರೆ ನೋಟುಗಳನ್ನ ಯಾವ ರೀತಿಯಾಗಿ ಮುದ್ರಣ ಮಾಡ್ತಾರೆ ಅಂತ ಕೇಳಿದ್ರೆ ಅದಕ್ಕೆ ನಾವು ಆ ಇಕ್ವಿಟಿ ಫಂಡ ಅಂತ ಕರಿಬೇಕು, ಮೀಸಲು ನಿಧಿ ಫಂಡ ಅಂತ ಕರಿಬೇಕು. ಒಂದು ನೂರ ಹದಿನೈದು ಪ್ಲಸ್ ಎಂಬತ್ತೈದು, ಒಂದು ನೂರ ಹದಿನೈದು ಕೋಟಿ ಆಭರಣಗಳು, ಎಂಬತ್ತೈದು ಕೋಟಿ ವಿದೇಶಿ ಲಾಭ, ಇವೆರಡನ್ನ ಕೂಡಿಸಿದಾಗ ಎಷ್ಟು ಕೋಟಿ ಸಮ ಆಗುತ್ತೆ ಅಂತ ಕೇಳಿದ್ರೆ ಎರಡು ನೂರು ಕೋಟಿ ಸಮ ಆಗುತ್ತೆ. ಇದರ ಆಧಾರದ ಮೇಲೆ ನೋಟುಗಳನ್ನ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ಮುದ್ರಣ ಮಾಡ್ತೀವಿ. ಇದಕ್ಕೆ ಇಕ್ವಿಟಿ ಫಂಡ್ ಅಥವಾ ಮೀಸಲು ನಿಧಿ ಫಂಡ್ ಅಂತ ಹೇಳಿ ಏನ್ ಮಾಡ್ತೀವಪ್ಪ ಅಂತಂದ್ರೆ ಕರಿತಾ ಇದೀವಿ. ಹಾಗಾದ್ರೆ ಆರ್ ಬಿ ಐನ ಪ್ರಮುಖವಾಗಿರ್ತಕ್ಕಂಥ ಕರ್ತವ್ಯಗಳು ಹೇಳ್ತಾ ಇದ್ದೀನಿ ನಿಮ್ಗೆ ಇವತ್ತು. ಆರ್ ಬಿ ಐ ಮೊದಲನೇದಾಗಿ ನೋಟುಗಳನ್ನ ಮತ್ತು ಚಿಲ್ಲರ ನಾಣ್ಯವನ್ನ ಮುದ್ರಣ ಮಾಡುತ್ತೆ. ಆಮೇಲೆ ಮತ್ತೆ ಇದು ಬ್ಯಾಂಕುಗಳ ಬ್ಯಾಂಕು ಅಂತ ಕರಿಬೇಕು, ಬ್ಯಾಂಕುಗಳ ತಂದೆ ಅಂತ ಕರಿಬೇಕು. ಅದೇ ರೀತಿ ಈ ಆರ್ ಬಿ ಐನ ಹಣದ ಪೇಟೆಯ ನೇತಾರ ಅಂತ ಕರಿಬೇಕು. ಅದೇ ರೀತಿ ಈ ಆರ್ ಬಿ ಐನ ಏನು ವಿದೇಶಿ ವಿನಿಮಯದ ಪಾಲಕ ಅಂತ ಕರಿಬೇಕು, ತಿರುವೆ ಮನೆ ಬ್ಯಾಂಕ್ ಅಂತ ಕರಿಬೇಕು, ಅಂತಿಮ ಋಣದಾತ ಬ್ಯಾಂಕ್ ಅಂತ ಕರಿಬೇಕು. ಭಾರತ ದೇಶದಲ್ಲಿ ರಾಷ್ಟ್ರೀಕರಣಗೊಂಡ ಮೊಟ್ಟ ಮೊದಲ ಬ್ಯಾಂಕ್ ಯಾವ್ದಪ್ಪ ಅಂತಂದ್ರೆ ಆರ್ ಬಿ ಐ. ಹಾಗಾದ್ರೆ ಎರಡನೇ ಬ್ಯಾಂಕ್ ಯಾವ್ದು ಅಂತ ಕೇಳಿದ್ರೆ ಎಸ್ ಬಿ ಐ. ಹತ್ತೊಂಬತ್ ನೂರ ಅರವತ್ತೊಂಬತ್ತರೊಳಗ ಇಂದಿರಾ ಗಾಂಧಿ ಅವರು ಐವತ್ತು ಕೋಟಿ ಹೂಡಿಕೆ ಮಾಡಿ ಎಷ್ಟು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ರು? ಹದಿನಾಲ್ಕು ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ರು. ಅದೇ ರೀತಿ ಆ ಹದಿನಾಲ್ಕು ಬ್ಯಾಂಕ್ಗಳಲ್ಲಿ ಕರ್ನಾಟಕದ ಬ್ಯಾಂಕುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಎರಡಿದ್ದು. ಮತ್ತೆ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಅದು ಐದನೇ ಪಂಚವಾರ್ಷಿಕ ಯೋಜನೆ ಮುಗಿದ ನಂತರ ಆರನೇ ಪಂಚವಾರ್ಷಿಕ ಪ್ರಾರಂಭವಾಯಿತು. ಆ ಸಂದರ್ಭದಲ್ಲಿ ಮತ್ತೆ ಎಷ್ಟು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ರು ಅಂತ ಕೇಳಿದ್ರೆ ಆರು ಬ್ಯಾಂಕ್ಗಳು ರಾಷ್ಟ್ರೀಕರಣ ಮಾಡಿದ್ರು. ಆರು ಬ್ಯಾಂಕ್ಗಳಲ್ಲಿ ಮತ್ತೆ ಎರಡು ಬ್ಯಾಂಕ್ಗಳು ಯಾವ ಒಂದು ರಾಜ್ಯದಿದ್ದು ಅಂದ್ರೆ ಕರ್ನಾಟಕ ರಾಜ್ಯದಿದ್ದು. ಹಾಗಾದ್ರೆ ಒಟ್ಟು ಕರ್ನಾಟಕದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟಿದಾವ ಅಂತ ಕೇಳಿದ್ರೆ ನಾಲ್ಕು ಅದಾವ. ಹಾಗಾದ್ರೆ ಒಂದು ಕೋಡ್ ಕೊಡ್ತೀನಿ ನಿಮಗ. ಯಾವ ಕೋಡಪ್ಪ ಅಂತಂದ್ರೆ ಕೇಶಿ ರಾಜ ಒಬ್ಬ ಏನಪ್ಪಾ ಅಂತಂದ್ರೆ ಕವಿ. ಕೇಶಿ ರಾಜನ ಬಗ್ಗೆ ಗೊತ್ತಿದೆ ನಿಮಗ. ಶಬ್ದಮಣಿ ದರ್ಪಣದ ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ರೆ ಕೇಶಿ ರಾಜ. ಇಲ್ಲಿ ಕೇಶಿ ರಾಜ ಒಬ್ಬ ಏನಂತಂದ್ರೆ ಕವಿ. ಹಾಗಾದ್ರೆ ಕರ್ನಾಟಕದ ರಾಷ್ಟ್ರೀಕೃತ ಬ್ಯಾಂಕುಗಳ ಕೋಡ್ ಏನಪ್ಪಾ ಅಂತಂದ್ರೆ ಕೇಶಿ ರಾಜ ಒಬ್ಬ ಕವಿ. ಕೆ ಅಂದ್ರೆ ಕೆನರಾ ಬ್ಯಾಂಕ್, ಸಿ ಅಂದ್ರೆ ಸಿಂಡಿಕೇಟ್ ಬ್ಯಾಂಕ್, ಕ ಅಂದ್ರೆ ಕಾರ್ಪೊರೇಷನ್ ಬ್ಯಾಂಕ್, ವಿ ಅಂದ್ರೆ ವಿಜಯ ಬ್ಯಾಂಕ್. ಹಾಗಾದ್ರೆ ಕೆನರಾ ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕ್ ಅನ್ನೋದು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣ ಅದು. ಹಾಗಾದ್ರೆ ಕಾರ್ಪೊರೇಷನ್ ಮತ್ತು ವಿಜಯ ಬ್ಯಾಂಕ್ ಅನ್ನೋದು ಹತ್ತೊಂಬತ್ ನೂರ ಎಂಬತ್ತರಲ್ಲಿ ರಾಷ್ಟ್ರೀಕರಣ ಅದು. ಆದರೆ ಒಟ್ಟು ರಾಷ್ಟ್ರೀಕೃತ ಬ್ಯಾಂಕ್ಗಳು ಪ್ರಾರಂಭದಲ್ಲಿ ಇಪ್ಪತ್ತಿದ್ದು ರೀ. ಇವತ್ತಿನ ದಿನ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಂಖ್ಯೆ ಎಷ್ಟಿದೆ ಅಂತ ಕೇಳಿದ್ರೆ ಹತ್ತೊಂಬತ್ತದವು. ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ ಅವಧಿಯಲ್ಲಿ ಹತ್ತೊಂಬತ್ ನೂರ ತೊಂಬತ್ತೆರಡು ಮತ್ತು ತೊಂಬತ್ ಮೂರರಲ್ಲಿ ಆಗಿನ ಹಣಕಾಸಿನ ಸಚಿವ ಮನಮೋಹನ್ ಸಿಂಗ್ ಇದ್ದ. ಆ ಸಂದರ್ಭದಲ್ಲಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ ಜೊತೆ ನ್ಯೂ ಇಂಡಿಯಾ ಬ್ಯಾಂಕ್ ಅನ್ನ ಏನು ಮಾಡಿದ್ರಪ್ಪ ಅಂತಂದ್ರೆ ವಿಲೀನ ಮಾಡಿದ್ರು.
ಅವಾಗ ಈ ಬ್ಯಾಂಕಿಗೆ ಏನಂತ ಕರಿತಾ ಇದ್ದಾರಪ್ಪ ಅಂತಂದ್ರೆ Punjab National New Indian Bank ಅಂತ ಹೇಳಿ ಇವತ್ತು ಕರಿತಾ ಇದ್ದಾರೆ. ಪ್ರಸ್ತುತ ರಾಷ್ಟ್ರೀಕೃತ ಬ್ಯಾಂಕುಗಳ ಸಂಖ್ಯೆ ಎಷ್ಟದಾವಪ್ಪ ಅಂತ ಕೇಳಿದ್ರೆ ಹತ್ತೊಂಬತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳದಾವ. ನಾಳಿನ ದಿನ ನಾವು ಯಾವ ಬ್ಯಾಂಕಿನ ಬಗ್ಗೆ ನೋಡೋಣಪ್ಪ ಅಂತಂದ್ರೆ ಅದು ಭಾರತದ ಅತಿ ದೊಡ್ಡ ಬ್ಯಾಂಕ್ ಆಗಿರ್ತಕ್ಕಂಥದ್ದು ಎಸ್ ಬಿ ಐ ಬಗ್ಗೆ ನೋಡೋಣ. ಎಲ್ಲರಿಗೂ ನನ್ನ ನಮಸ್ಕಾರಗಳು.